ಫ್ರೆಂಡ್ಸ್ ನಮಸ್ತೆ, ನಾನು Ask Manju Vlogs ಹೊಸದು ಮಾಡ್ತಾಯಿದ್ದೀನಿ ವಿಡಿಯೋ. ಏನಂತಂದರೆ ವಿಶೇಷವಾಗಿ ನಾವು ಫ್ಲಿಪ್ಕಾರ್ಟಲ್ಲಿ ಒಂದು ದೇವ್ರದ್ದು ಅಂದರೆ ಗಣಪತಿ, ಸಂಕಷ್ಟ ಗಣಪತಿ ಅಂತಂದರೆ ಎಲ್ಲ ರೀತಿಯಿಂದ ವಿದ್ಯಾ ಗಣಪತಿ ಆಗಿರ್ಬೋದು, ಗಣಪತಿ ನಾನಾ ರೀತಿ ಗಣಪತಿ ಇದೆ. ಅದೇ ರೀತಿಯಾಗಿ ನಾನು ಒಳ್ಳೆಯ ಗಣಪತಿ ಒಂದು ಫೋಟೋ ತಂದಿದ್ದೆ. ನಾನು ನಮ್ಮ ಅಂದರೆ ಬೆಡ್ರೂಮ್ಗೆ ಹಾಕೊಳ್ಳೋಕ್ಕೆ, ಅಂದರೆ ಯಾವ ರೀತಿ ಅಂತಂದರೆ ನಾನು, ನನ್ನ ಮಕ್ಕಳು, ಮಡದಿ ಏನು ಮಲಗ್ತೀವಿ ಆ ರೂಮಲ್ಲಿ ಹಾಕೋಕ್ಕೋಸ್ಕರ ಎದ್ದು ಬೆಳಗ್ಗೆ ಎದ್ದು ನೋಡೋಣ ಅಂತ ಹೇಳ್ಬಿಟ್ಟು ಗಣಪತಿ ನಾವೇನು ಮಾಡಿದ್ವಿ, ಇದು ಗಣಪತಿ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ವಿ. ತುಂಬ ಚೆನ್ನಾಗಿರೋದು ಬಂದಿದೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ ನಾನೇನು ಮಾಡ್ತೀನಿ, ಈಗ ಇಲ್ಲಿ ಪೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಈ ಥರ ಪೇಸ್ಟ್ ಮಾಡೋಣ ಅಂತ. ಇದೇ ರೀತಿಯಾಗಿ ನ್ಯಾಚುರಲ್ ಲಾಕ್ಸ್ ಎಲ್ಲ ಮಾಡ್ತಾ ಇರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಅಂಟಾಕಿದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇದರ ಹಿಂದಡೆ ಆ್ಯಕ್ಚುಲಿ ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಅಂದರೆ ಸ್ಟಿಕ್ಕರ್ ಇದೆ. ಆ ಸ್ಟಿಕ್ಕರ್ ತೆಗೆದುಬಿಟ್ಟು ಪೇಸ್ಟ್ ಮಾಡೋದು ತುಂಬ ಚೆನ್ನಾಗಿ ನೋಡಿ. ಪೇಸ್ಟು ತುಂಬ ಅಂದರೆ ಸ್ಟಿಕ್ಕರ್ ಚೆನ್ನಾಗಿದೆ. ಕಟ್ ಹಾಕಿದ್ಮೇಲೆ ಇದು ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇದರಿಂದ ಸ್ಟಿಕ್ಕರ್ ಬಂದಿರ್ತದೆ. ಸ್ಟಿಕ್ಕರ್ ಕಿತ್ತು ಅಂಟಾಕೋದು ದೊಡ್ಡ ಸಾಹಸ ಆಗುತ್ತೆ. ನೀವು ಬೇಕು ಅಂತಂದರೆ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು. ಏನು ಆ ಲಿಂಕ್ನ ನಾನು ಇದು ಕಮೆಂಟಲ್ಲಿ ಹಾಕಿರ್ತೀನಿ, ಫಸ್ಟೇ ಇರುತ್ತೆ. ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ. ಕೇವಲ 113 ರೂಪಾಯಿಗೆ ಸುಂದರ ಗಣೇಶ ಮತ್ತು welcome sticker ಬರ್ತದೆ ಈ ಥರ. ಅದನ್ನು ತೆಗಿತಾ ಇದ್ದೀನಿ. ಈ ಥರ ಏನು ಸ್ಟಿಕ್ಕರ್ ಏನು ಬರ್ತದೆ, ಈ ಥರ ನಿಧಾನಕ್ಕೆ ಬಿಡಿಸ್ಕೋಬೇಕಿದು. ನಿಧಾನಕ್ಕೆ ಅಂದರೆ ನಿಧಾನಕ್ಕೆ. ಈ welcome ಏನು ಬರುತ್ತೆ ಸ್ಟಿಕ್ಕರು ನೋಡಿರಿ, welcome ಇದೆ, welcome ಅಂತ ಐತೆ. ಇದನ್ನು ತೊಗೊಂಡೋಗಿ ನಮ್ಮ ಮನೆ ಬಾಗ್ಲಿಗೆ ಹಾಕ್ತೀನಿ ಈಗ ಮೇಲ್ಗಡೆ ಮಾತ್ರ. ನೋಡಿ welcome ಅಂತ ಸ್ಟಿಕ್ಕರ್ ಹಾಕ್ತಾಯಿದ್ದೀನಿ ನೋಡ್ರಿ. ಅಲ್ಲಿ ಗಣಪತಿಗೆ ಬಂದಿತ್ತು. ಈ ಥರ ವೇಸ್ಟ್ ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಈ ಥರ ಮಾಡಿದ್ದೀವಿ. ಮನೆಗೆ ಬಂದ ನಮ್ಮ ಸದಸ್ಯರುಗಳು ಏನಿರ್ತಾರೆ ಮನೆ ಕುಟುಂಬದವ್ರಿಗೆ welcome ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇದೇ ರೀತಿಯೇ ಒಳ್ಳೊಳ್ಳೆ ಮನೆಗೆ ಬೇಕಾಗಿರೋವು ವಿಡಿಯೋ ಮಾಡ್ತಾಯಿರ್ತೀನಿ ನೋಡಿ.